ನಾನೊಂದು ಟ್ಯೂಬ್ ಟೆಸ್ಟಿಂಗ್ದು ವಿಡಿಯೋ ಹಾಕಿದ್ದೆ. ಈ ಫೆಲೋಪಿಯನ್ ಟ್ಯೂಬ್ಸ್ ಅಂದರೆ ಈ ಥರ ಪೈಪ್ ಥರ ಇರುತ್ತೆ ಯೂಟ್ರಸ್ನ ಎರಡೂ ಸೈಡ್ನಲ್ಲಿ. ಸೊ ಇದು ಬಲಗಡೆ ಟ್ಯೂಬು, ಇದು ಎಡಗಡೆ ಟ್ಯೂಬು ಅಂತ ನಾವು ಹೇಳ್ಬೋದು. ಸೊ ಈ ಟ್ಯೂಬ್ ಟೆಸ್ಟು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಈ ಫೆಲೋಪಿಯನ್ ಟ್ಯೂಬಲ್ಲೇ ಎಗ್ಗು ಮತ್ತು ಸ್ಪರ್ಮು ಅಂದರೆ ಅಂಡಾಣು ಮತ್ತು ವೀರ್ಯಾಣು ಎರಡೂ ಮಿಕ್ಸ್ ಆಗಿ ಫರ್ಟಿಲೈಸೇಷನ್ ಆಗೋದು. ಈ ಟ್ಯೂಬ್ನ ಟೆಸ್ಟ್ ಮಾಡಲಿಕ್ಕೆ ಮೂರು ವಿಧಾನಗಳಿದೆ. ಒಂದು HSG, ಹಿಸ್ಟ್ರೋಸಾಲ್ಫಿಂಗೋಗ್ರಾಮ್, ಇದರಲ್ಲಿ ಎಕ್ಸ್ರೇ ತೆಗಿತೀವಿ. ಎರಡನೇದು SSG, ಸೋನೋಸಾಲ್ಫಿಂಗೋಗ್ರಾಮ್, ಇದರಲ್ಲಿ ಅಲ್ಟ್ರಾಸೌಂಡ್ ಮೂಲಕ ನಾವು ಟ್ಯೂಬ್ಸು ಓಪನ್ ಆಗಿದೆಯಾ ಕ್ಲೋಸ್ ಆಗಿದೆಯಾ ಅಂತ ನೋಡ್ತೀವಿ. ಮೂರನೇದು ಲ್ಯಾಪ್ರೋಸ್ಕೋಪಿ, ನಾನು ಹಾಕಿರೋ ವಿಡಿಯೋ ಪ್ರಕಾರ. ಸೊ ಲ್ಯಾಪ್ರೋಸ್ಕೋಪಿನಲ್ಲಿ ನಾವು ಮೇಲ್ಗಡೆಯಿಂದ ಕ್ಯಾಮರಾ ಹಾಕ್ಬಿಟ್ಟು ನೋಡಿ ಆ ಮಿಥಿಲಿನ್ ಬ್ಲೂ ಡೈನ ಪುಷ್ ಮಾಡ್ತೀವಿ. ಸೊ ಈ ಮೂರು ವಿಧಾನಗಳು ಈಕ್ವಲ್ ಆಗಿ ಇಂಪಾರ್ಟೆಂಟು, ಅಂದರೆ ಈಕ್ವಲ್ ಆಗಿ ಅದು ಕರೆಕ್ಟಾಗಿ ನಮಗೆ ರಿಸಲ್ಟ್ ಕೊಡುತ್ತೆ. ಈ HSG, SSG ಎಲ್ಲ ನಾವು ಅನಸ್ತೇಸಿಯಾ ಇಲ್ಲದೇ ಮಾಡೋದು. ಇಲ್ಲಿ ಕೆಳಗಡೆಯಿಂದ ಈ ಗರ್ಭಚೀಲದ ಮೌತ್ ಏನಿರುತ್ತೆ ಇದಕ್ಕೆ ಸರ್ವಿಕ್ಸ್ ಅಂತ ಹೇಳ್ತೀವಿ. ಇಲ್ಲಿ ಒಂದು ನಾವು ಇನ್ಸ್ಟ್ರೂಮೆಂಟ್ನ ಅಟ್ಯಾಚ್ ಮಾಡ್ತೀವಿ ಮತ್ತು ಕೆಳಗಡೆಯಿಂದ ಒಂದು ಡೈ ಪುಷ್ ಮಾಡ್ತೀವಿ. HSG x ray ತೆಗೆಯುವಾಗ ಈ ಎಕ್ಸ್ರೇನಲ್ಲಿ ಬೆಳ್ಳಗೆ ಕಾಣಂಥ ಡೈನೇ ನಾವು ಉಪಯೋಗಿಸ್ಕೋಬೇಕು, ಅದಕ್ಕೆ ಯೂರೋಗ್ರಾಫಿನ್ ಅಂತ ಹೇಳ್ತೀವಿ. ಸೋನೋಸಾಲ್ಫಿಂಗೋಗ್ರಫಿ, ಅದರಲ್ಲಿ ಅಲ್ಟ್ರಾಸೌಂಡ್ನಲ್ಲಿ ನಾವು ಮಾಡಿದಾಗ ಈ ಥರ ಟೆಸ್ಟ್ನ ನಾವು ಸಲೈನ್ ಅಂದರೆ ನೀರು ಥರದ್ದು, ಉಪ್ಪು ನೀರು ಥರದ್ದು ಅದನ್ನು ಕೆಳಗಡೆಯಿಂದ ಪುಷ್ ಮಾಡಿಬಿಟ್ಟು ಅಲ್ಟ್ರಾಸೌಂಡ್ ಮೂಲಕ ನಾವು ಚೆಕ್ ಮಾಡ್ಕೊತೀವಿ ಇಲ್ಲಿಂದ ಆ ಸೊಲ್ಯೂಷನ್ ಹೊರಗಡೆ ಬಂದಿದೆಯಾ ಇಲ್ವಾ ಅಂತ. ಸೊ ಲ್ಯಾಪ್ರೋಸ್ಕೋಪಿ ಮೂಲಕ ನಾವು ಆ ಮೆಥಿಲಿನ್ ಡೈನ ಕೆಳಗಡೆಯಿಂದ ಪುಷ್ ಮಾಡಿ ಇಲ್ಲಿ ಬಂದಿದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡಿ ನೋಡ್ತೀವಿ.